ಪ್ರೀತಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ತಾವೆಲ್ಲರೂ ನನ್ನ ತಮ್ನೇಲ್ನಲ್ಲಿ ನೋಡಿದಂತೆ, ಹೌದು, ಇನ್ನಾದರೂ ಕೊನೆಯಾಗಬೇಕು ಈ ಆಧ್ಯಾತ್ಮಿಕ ವಂಚನೆ. ನಾನೊಬ್ಬ ವಲಿ, ನಾನೊಬ್ಬ ಮಹಾನ್ ವ್ಯಕ್ತಿ, ನಾನೊಬ್ಬ ಶೇಖ್ ಎಂಬ ಹಲವು ರೀತಿಯ ವಂಚನೆಗಳ ಮುಖವಾಡಗಳು ಇವತ್ತು ಬಲಿಯಾಗುತ್ತಾ ಇದೆ. ಹಲವು ರೀತಿಯ ವಿಭಿನ್ನ ಶೈಲಿಯ ಅವತಾರಗಳಿಂದ ಜನ ಮನಸ್ಸುಗಳನ್ನು ತಪ್ಪು ದಾರಿಗೆ ಕಲ್ಪಿಸುವಂತಹ ಹಲವು ನಕಲಿ ಔಲಿಯಾಗಳಿಂದ ಒಳ್ಳೆಯ ವ್ಯಕ್ತಿಗಳಿಗೂ ಸಹ ಬೆಲೆ ಅನ್ನುವುದು ಇಲ್ಲದೆ ಆಗಿದೆ. ಇವತ್ತು ಒಂದು ಕೌಸರಿಯ ಲೇಖನವನ್ನು ನಾನು ಓದಿದೆ, ನಿಜಕ್ಕೂ ಕಾಲಪ್ರಸಕ್ತವಾಗಿತ್ತು. ಅದನ್ನು ನಾನು ನಿಮ್ಮ ಮುಂದಿಡಲು ಇಚ್ಛಿಸುತ್ತೇನೆ. ಅದು ಈ ರೀತಿಯಾಗಿತ್ತು. ಕೊನೆಯಾಗಲಿ ಆಧ್ಯಾತ್ಮಿಕ ವಂಚನೆ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಅವರು ಹೇಳ್ತಾರೆ, ಮಾತನಾಡುತ್ತಾ ತಮಾಷೆಗೆ ಉಸ್ತಾದರೊಬ್ಬರು ಹೇಳಿದ್ರು, ದರ್ಗಾಗಳಿಗೆ ಒಂದು ಬಾರಿ ಮಾತ್ರ ಹೋಗಬೇಕು, ಆಗಾಗ ಹೋದರೆ ಮತ್ತೆ ಆತ ವಲಿಯಾಗಿ ಬರುತ್ತಾನೆ. ಅವರ ಮಾತು ಅಚ್ಚರಿ ತಂದರು ಅದರ ಒಳಾರ್ಥ ತಿಳಿದಾಗ ವಾಸ್ತವ ಇಲ್ಲದ್ದಿಲ್ಲ ಎಂದೆನಿಸಿತು. ಆಧ್ಯಾತ್ಮಿಕತೆ ವ್ಯಾಪಾರ ಆಗುತ್ತಿದೆ, ಮಜ್ಲಿಸ್ಗಳು ಪಾವಿತ್ರ್ಯ ಕಳೆದುಕೊಳ್ಳುತ್ತಿದೆ. ಆಧ್ಯಾತ್ಮಿಕತೆ ಜನರನ್ನು ಸುಲಭವಾಗಿ ವಂಚಿಸುವ ಮಾಧ್ಯಮವಾಗುತ್ತಿರುವುದು ವಿಷಾದನೀಯ. ವೃದ್ಧ ತಂದೆ ತಾಯಿ, ಕಟ್ಟಿಕೊಂಡ ಹೆಂಡತಿ, ಮಕ್ಕಳನ್ನು ನೋಡಿಕೊಳ್ಳಲು ಸಂಕಟ, ಆರೋಗ್ಯ, ಕೆಲಸ ಎಲ್ಲ ಇದ್ರೂ ಕೈ ಮುರಿದು ಮೈ ಮುರಿದು ದುಡಿಯದ ಸೋಮಾರಿ. 4-5 ತಿಂಗಳು ದರ್ಗಾ ಸುತ್ತಿ ಮತ್ತೆ ಆತ ಮಹಾನ್ ಶೇಖ್ ವಲಿ ಆಗುತ್ತಿರುವುದು ಇತ್ತೀಚೆಗೆ ಕಾಮನ್ ಆಗಿ ಬಿಟ್ಟಿದೆ. ಕೇಳಿದರೆ ಆತನಿಗೆ ಇಸ್ಲಾಮಿನ ಗಂಧ ಗಾಳಿ ಗೊತ್ತಿಲ್ಲ, ಕೊನೆಗೆ ನಮಾಜ್ ಕಡ್ಡಾಯ ಕರ್ಮಗಳು ಯಾವುದೂ ಗೊತ್ತಿಲ್ಲ, ಎಲ್ಲವೂ ಜಾಯಿಜ್. ಆತನಿಗೆ ಮುರೀದ್ಗಳು ಬೇರೆ ಕೇಡು. ಏನು ಹೇಳಬಾರದು, ಮಾತನಾಡಿದ್ರೆ ಇಸ್ಲಾಮಿನಿಂದ ಹೊರಕ್ಕೆ. ಈಮಾನ್, ಇಸ್ಲಾಂ, ಸ್ವರ್ಗ, ನರಕ ಎಲ್ಲವನ್ನು ನಿರ್ಧರಿಸುವುದು ಇವರೇ. ಮತ್ತೆ ಬೆದರಿಕೆ ಬೇರೆ, ಅವರಿಗೆ ಹಾಗೆ ಆಗಿದೆ, ಇವರಿಗೆ ಹೀಗೆ ಆಗಿದೆ. ಈ ಪಡುಲ್ ಜಾಹಿಲ್ಗಳು ಇಸ್ಲಾಮನ್ನು ವಿಕೃತಗೊಳಿಸುತ್ತಿರುವವರು. ಇದೆಲ್ಲಕ್ಕೆ ವೇದಿಕೆ ನಿರ್ಮಿಸಿಕೊಡುತ್ತಿರುವುದು ಕೆಲ ನಾಮಧಾರಿ ಪಂಡಿತರು. ನಾಮಧಾರಿಗಳಲ್ಲಿ ಇದನ್ನು ಕಾಯಕ ಮಾಡಿಕೊಂಡವರು ಹಲವರಿದ್ದಾರೆ. ಅವರಿಗೆ ಗೊತ್ತು ಇದು ದುಡಿಮೆಗೆ ಗಳಿಸುವ ಸುಲಭ ವ್ಯಾಪಾರ ಎಂದು. ಆಧುನಿಕ ತ್ವರೀಕತ್ ವ್ಯಾಪಾರ ಕೂಡ ನಕಲಿ ಶೇಖ್ಗಳು ಅಲ್ಲಲ್ಲಿ ತಲೆ ಎತ್ತಲು ಮುಖ್ಯ ಕಾರಣ. ಎಲ್ಲರಿಗೂ ವಿತರಿಸಲು ತ್ವರೀಕತೆಯನ್ನು ಕಡಲೆಕಾಯಿಯೇ ಎಂದು ಚಿಂತಿಸಿ ನೋಡಬೇಕು. ಶೇಖ್ ಕುತುಬು ಮಹಾನ್ ವಲಿ ಎಂದು ಬಿಂಬಿಸಲು ಪ್ರಮೋಟ್ ಪಡಿಸುವ ಅಗತ್ಯ ಏನಿದೆ?
ಒಬ್ಬೊಬ್ಬರ ಭಾಷಣ ಕೇಳುವಾಗ ಅಸಹ್ಯ ಎನಿಸುತ್ತಿದೆ. ಪ್ರವಾದಿ ಕನಸಿನಲ್ಲಿ ಬರುವುದು, ಪರಲೋಕ ರಕ್ಷಣೆಗೆ ಇಂತಿತ್ತ ಶೇಖ್ನ ತ್ವರೀಕತ್ ಪಡೆಯಲು ನಿರ್ದೇಶಿಸುವುದು. ಇವರ ಅಜೆಂಡ ಬೇಯಿಸಲು ಖಿರ್ ಅಲೈಹಿಸ್ಸಲಾಂ, ಗೌಸುಲ್ ಆಲಂ, ಅಜ್ಮೀರ್ ಖಾಜಾ ಎಲ್ಲ ಮಹಾತ್ಮರುಗಳನ್ನು ಎಳೆದು ತರುತ್ತಾರೆ. ಓರ್ವ ನೈಜ ವಲಿಯೇ ದುನಿಯಾದ ಯಾವುದೇ ಆಡಂಬರ ಪ್ರಶಂಸೆಗಳನ್ನು ಇಷ್ಟಪಡಲಾರ. ಇದು ಹಾಗಲ್ಲ, ತಾರೀಫು ಮಾಡಲೆಂದೇ ಜನರನ್ನು ಆಮದು ಮಾಡಿಕೊಳ್ಳುತ್ತಿರುವುದು. ಸ್ಟೇಜ್ ಮೈಕ ಕಟ್ಟಿ ಗಂಟೆಗಟ್ಟಲೆ ಹೊಗಳಿಕೆ, ಪುಂಖಾನುಪುಂಖ ಇಲ್ಲ ಸಲ್ಲದ ನಕಲಿ ಕರಾಮತುಗಳ ಸುರಿಮಳೆ, ಇದೆಲ್ಲವೂ ಕೇಳಿ ಶೇಖ್ನ ಮುಖ ಅರಳುವುದು. ಯಾರು ಹೆಚ್ಚು ಹೊಗಳುವರು ಆತ ಶೇಖ್ನ ಆಪ್ತ, ಮುಂದಿನ ಖಲೀಫಾ. ಎಂಥ ವಿಪರ್ಯಾಸ ನೋಡಿ. ಸುಳ್ಳಿನ ಸಂಖ ಊದುವ ಈ ನಕಲಿ ಪಂಡಿತರಿಗೆ ಗೊತ್ತಿರಲಿಕ್ಕಿಲ್ಲ ನಾವು ಏನು ಹೇಳುತ್ತಿದ್ದೇವೆ ಎಂದು. ಬಾಡಿಗೆ ಭಾಷಣಗಾರರು, ಹಣಕ್ಕಾಗಿ ದೀನ್ ಮಾರಾಟ ಮಾಡಿ ಬದುಕುವ ಜಂತುಗಳು. ಜನಸಾಮಾನ್ಯರು ಅರ್ಥ ಮಾಡಿಕೊಳ್ಳಲೇಬೇಕು, ತ್ವರೀಕತೆ ಬೇಕಾಬಿಟ್ಟಿ ಕೊಡುವಂತದ್ದಲ್ಲ. ಶೇಖ್ ಆಗ್ಬೇಕಾದ್ರೆ ಆತನಿಗೆ ಹಲವಾರು ಷರತ್ತುಗಳಿವೆ. ಹಾಗೆ ಸ್ವೀಕರಿಸುವ ಜನರಿಗೂ ಷರತ್ತುಗಳಿವೆ. ಏನಾದ್ರೂ ಕೇಳಿದ್ರೆ ಅದನ್ನು ಹಾಗೆ ನಂಬಬೇಕು ಇಸ್ಲಾಂ ಎಲ್ಲೂ ಹೇಳಿಲ್ಲ. ಕಡ್ಡಾಯ ಕರ್ಮ ನಿರ್ವಹಿಸಿ, ವಿಶ್ವಾಸ ಇರಿಸಬೇಕಾದ ಕಾರ್ಯಗಳಲ್ಲಿ ವಿಶ್ವಾಸ ಇರಿಸಿ, ಹರಾಮಿನಿಂದ ಬಿಟ್ಟು ನಿಂತು ಜೀವಿಸುವುದು, ಇದುವೇ ಇಸ್ಲಾಮಿನ ನಿರ್ದೇಶನ. ನಕಲಿಗಳು ತುಂಬಿ ಹೋದ ಈ ಕಾಲದಲ್ಲಿ ಶೇಖ್ ಮಶಾಯಿಖರು ಎಂದು ಯಾರ ಹಿಂದೆ ಹೋಗಬೇಡಿ. ಸಾಧ್ಯ ಆದಷ್ಟು ಸ್ವಲಾತ್ ಅಧಿಕಗೊಳಿಸಿ, ಅದುವೇ ದೊಡ್ಡ ತ್ವರೀಕತ್. ಶೇಖುನ ಕನ್ನಿಯತ್ ಉಸ್ತಾದ್ ಖದ್ದಸಲ್ಲಾಹು ಸಿರುಲ್ ಅಜೀಜ್, ಶೇಖುನ ಶಂಸುಲ್ ಉಲಮಾ ಖದ್ದಸಲ್ಲಾಹು ಸಿರುಲ್ ಅಜೀಜ್ ರಂತ ಮಹಾನ್ ಪಂಡಿತರು ನಾವು ಅರಿತಿದ್ದೇವೆ. ಅವರ ತ್ವರೀಕತ್ ಅತ್ಯಂತ ರಹಸ್ಯವಾಗಿತ್ತು. ಅವರಾರು ಆಧುನಿಕ ರೀತಿಯಲ್ಲಿ ತ್ವರೀಕತ್ ಕೊಟ್ಟದ್ದು ಯಾರಿಗೂ ಗೊತ್ತಿಲ್ಲ. ಹಲವು ಬಾರಿ ಪರೀಕ್ಷಿಸಿ ಕೆಲವಾರು ಮಂದಿಗೆ ಮಾತ್ರ ಇಜಾಜತ್ತು ಕೊಟ್ಟಿರುವರು. ಶೇಖುನ ಮಿತ್ತಬೈಲು ಉಸ್ತಾದರಂತ ಓರ್ವ ಸೂಫಿ ವರಿಯಂ, ಆಲಿಂ, ಆಬಿದ್ ಆದ ಮಹಾನ್ ಚೇತನವನ್ನು ನಾನು ಕಂಡಿಲ್ಲ. ಅವರು ಈ ತರನಾಗಿ ತ್ವರೀಕತ್ ವಿವರಣೆ ಮಾಡಿದ್ದು ಇಲ್ಲವೇ ಇಲ್ಲ. ತ್ವರೀಕತ್ ಮಕ್ಕಳಾಟಿಕೆ ಏನೂ ಅಲ್ಲ, ಇದು ಜನಸಾಮಾನ್ಯರಿಗೆ ಕೊಡುವಂಥದ್ದು ಅಲ್ಲ. ಸಮಸ್ತದ ಲೇಬಲ್ನಲ್ಲಿ ತ್ವರೀಕತ್ ವ್ಯಾಪಾರ ಮಾಡುವವರು ಇದ್ದಾರೆ. ಸಮಸ್ತ ಯಾವುದೇ ತ್ವರೀಕತ್ ಸ್ವೀಕರಿಸಲು ಆಹ್ವಾನ ನೀಡಿಲ್ಲ, ಯಾರನ್ನು ಕುತುಬು ಮಶಾಯಿಖು ಮಾಡಿಲ್ಲ. ಇದು ಜನಸಾಮಾನ್ಯರು ತಿಳಿದುಕೊಳ್ಬೇಕು. ಸಮಸ್ತವೇ ತ್ವರೀಕತ್ ಸಮಸ್ತದ ಖಾದಿಮಾಗಿ ಸಾಧ್ಯವಾಗುವ ರೀತಿಯಲ್ಲಿ ಸೇವೆ ಮಾಡಿ ಧನ್ಯರಾಗೋಣ. ದರ್ಗಾ ಸಿಯಾರತ್, ಕೂಟು ಪ್ರಾರ್ಥನೆ, ಮಹಾತ್ಮರುಗಳ ಮೇಲಿನ ನಂಬಿಕೆ, ತವಸ್ಸುಲ್ ಯಾವುದು ಶಿರ್ಕ್ ಫಿರ್ಕ್ ಅಲ್ಲವೇ ಅಲ್ಲ. ಆದರೆ ಇಸ್ಲಾಮಿನ ಹೆಸರಿನಲ್ಲಿ ನಡೆಯುವ ಆಧ್ಯಾತ್ಮಿಕ ವಂಚನೆ ಹೇಳದಿರಲು ಅಸಾಧ್ಯ.
ಫಿತ್ನ ಪ್ರತ್ಯಕ್ಷಗೊಂಡು ಆಲಿಮ್ಗಳು ಸುಮ್ಮನಿದ್ದರೆ ಅವರ ಮೇಲೆ ಅಲ್ಲಾಹನ ಶಾಪ ಎರಗುವುದೆಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಎಚ್ಚರಿಸಿದರು. ಕುರುಡು ಕಾಂಚನ, ಹೆಸರು, ಪ್ರಶಸ್ತಿಗಳು ಸತ್ಯ ಹೇಳಲು ತಡೆಯಬಾರದು. ಸತ್ಯ ಹೇಳಿದ ಕಾರಣ ನಮ್ಮ ಪೂರ್ವಿಕ ಮಹಾತ್ಮರುಗಳು, ಇಮಾಮರುಗಳು ಸೆರೆವಾಸ, ಘೋರ ಶಿಕ್ಷೆ ಅನುಭವಿಸಿದ್ದು ಚರಿತ್ರೆಯಲ್ಲಿ ಧಾರಾಳವಿದೆ. ಅವತಾರ ನೋಡಿದರೆ ತ್ವರೀಕತ್ ಕಡ್ಡಾಯ ಎಂದು ಮನಗಾಣಬೇಕು. ಸ್ವೀಕರಿಸದವರು ನರಕಕ್ಕೆ ಎಂಬ ತರ ವರ್ತಿಸುತ್ತಾರೆ. ಇವರು ಮಾತ್ರ ಅಸಲಿ ಸುನ್ನಿಗಳು. ಉಳಿದ ಯಾರೇ ಇರಲಿ ಅವರವರ ಶೇಖ್ ಮುರೀದ್ಗಳಿಗಿಂತ ಅಲ್ಪರು. ತ್ವರೀಕತೆ ಎಂದರೇನು? ಶೇಖ್ ಮುರೀದರುಗಳ ಷರತ್ತುಗಳೇನು? ಆಧುನಿಕವಾಗಿ ನಡೆಯುವ ಆಧ್ಯಾತ್ಮಿಕ ವಂಚನೆ, ಆನ್ಲೈನ್ ಮಜ್ಲಿಸ್ ಎಲ್ಲದರ ಬಗ್ಗೆ ಧ್ವನಿ ಎತ್ತಬೇಕಾದದ್ದು ಉಲಮಾಗಳ ಕರ್ತವ್ಯ. ಇಲ್ಲವಾದ್ರೆ ಅಲ್ಲಾಹನ ಶಿಕ್ಷೆ ಅವರ ಮೇಲೆ ಇರುವುದು. ಅಲ್ಲಾಹನು ಎಲ್ಲ ಫಿತ್ನಾದ ವಿವಿಧ ಫಿತ್ನಗಳಿಂದ ನಮ್ಮನ್ನು ರಕ್ಷಿಸಲಿ. ಆಮೀನ್. ಬಹಳ ಚಿಂತಿಸಬೇಕಾದಂತಹ ವಿಷಯಗಳಾಗಿದೆ ಪ್ರೀತಿಯರೇ, ಪ್ರೀತಿಯ ವೀಕ್ಷಕರೇ. ಎಲ್ಲವನ್ನು ಮನಗತ ಮಾಡಿಕೊಂಡು ಒಂದು ಒಳ್ಳೆಯ ಜೀವನ ರೂಪಿಸಲು ಯಶಸ್ವಿಯಾಗೋಣ. ವಆಖಿರು ದವಾನಾ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ವಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.